ಹೌದಾ?
ಆ ಕಡೆ ಈ ಕಡೆ ಹೋಗ್ಬಿಡಿ ಮಧ್ಯ.
ಸೈಡ್ ನಿಂತ್ಕೊಳ್ಳಿ ಸರ್. ಪೇಟ ತೆಗೆದ್ಬಿಡಿ ಫಸ್ಟ್, ಆಮೇಲೆ ಹಾಕಿ. ಹಾ, ಇವಾಗ ಹಾಕಿ.
ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ.
ಹಿಂದೆ ಹೋಗಿ ನೀವು.
ಅಪ್ಪ ಆಗ್ಲಿಕ್ಕೆ ಹೋಗ್ರ, ಏಯ್ ಹಿಂದೆ ಹೋಗಿ, ಹಿಂದಕ್ಕೆ ಹೋಗಿ, ಎಲ್ಲ ಹೋಗಿ ಹಾಕ್ಲಿಕ್ಕೆ.
ಬೆಳಕು ಕಮ್ಮಿ ಮಾಡ್ಬೇಕಾ?
ಸರಿ, ಹಾಗೆ ಹೇಳೋದು. ಇದೆ ಇದೆ, ಹಂಗೆ ಹಂಗೆ ಇಟ್ಕೊಳ್ಳಿ.
ಅಣ್ಣ, ಸೈಡ್ ಸೈಡ್ ಅಣ್ಣ, ಸೈಡ್ ಸೈಡ್ ಸೈಡ್.
ಆ, ಬನ್ನಿ.
ಅಣ್ಣ ಬಿಡು ಹಿಂದೆ ಅಣ್ಣ, ಅಣ್ಣ.
ಹಿಂದೆ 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 ಅಣ್ಣ, ಹಿಂದೆ ಇಟ್ಕೊಳ್ಳಿ ಅಣ್ಣ ಅಲ್ಲಿ.
ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ ಹೋಗಿ, ಎಲ್ಲರೂ ಬರ್ತಾರೆ.
ಇಲ್ಲ, ಹಿಂದೆ ಹೋಗಿ.
ಸ್ವಲ್ಪ ಹಿಂದಕ್ಕೆ ಹೋಗಿ.
ಇಟ್ಕೊಳ್ಳಿ, ನಾನು ಬರ್ತಾ ಇದ್ದೀನಿ, ಬನ್ನಿ.
ನನ್ನ ಅರವತ್ತು ವರ್ಷ ತುಂಬಿ ಅರವತ್ತನೇ ಒಂದು ವರ್ಷಕ್ಕೆ ಕಾಲಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಪಕ್ಷದ ಮುಖಂಡರುಗಳು, ನನ್ನ ಪಕ್ಷದ ಕಾರ್ಯಕರ್ತರು, ಅದು ಮಾಧ್ಯಮ ಮಿತ್ರರು, ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ಬಂದು ಇವತ್ತು ನನಗೆ ಶುಭವನ್ನು ಕೋರಿದ್ದಾರೆ. ನೂರು ವರ್ಷಗಳ ಕಾಲ ಸುಖವಾಗಿ ಬಾಳಿ ಬದುಕಿ ಅಂತಕ್ಕಂಥ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ತಾಯಿ ಚಾಮುಂಡೇಶ್ವರಿ ನನಗೆ ಶಕ್ತಿ ಕೊಡಲಿ ಅಂತೇಳಿ ನಾನು ಅದು ಕೇಳ್ಕೊಳ್ತೇನೆ. ಆದರೆ ಈ ಸಂದರ್ಭದಲ್ಲಿ ಹೇಳೋದಾದರೂ ಇಷ್ಟೇ, ಇವತ್ತು ಇವೆಲ್ಲವನ್ನು ಮಾಡ್ತಕ್ಕಂಥದ್ದನ್ನು ಬಂದು ಆಶೀರ್ವಾದ ಮಾಡ್ತಕ್ಕಂಥದ್ದು ನೋಡಿದಾಗ ನಮ್ಗೆ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಇವತ್ತು ಸಮಾಜ ನಮಗೆ ಕೊಡ್ತಾ ಇದೆ. ಇವತ್ತು ರಾಜಕೀಯ ಅಂದರೆ ಸೇವೆ. ಆ ಸೇವೆ ಮಾಡಲಿಕ್ಕೆ ಜನಗಳ ಆಶೀರ್ವಾದ ಬೇಕು. ಆಶೀರ್ವಾದ ಮಾಡಿದ್ದಾರೆ, ಅದಕ್ಕನುಗುಣವಾಗಿ ಅವ್ರು ಸೇವೆ ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ತೇನೆ. ಏನು ವಿಶೇಷ ಏನಿಲ್ಲ. ಜನ ಜಾಸ್ತಿ ಅಂತನಾ? ಜನ ಜಾಸ್ತಿ ಅಂದ್ರೆ ಏನಾಗುತ್ತೆ ಅಂದ್ರೆ, ಇದ್ರ ಮುಖಾಂತರ ನನಗೊಂದೇನು ಗೊತ್ತಾಗುತ್ತೆ ಅಂದ್ರೆ, ನಾನೇನು ಅಂತ ಗೊತ್ತಾಗ್ತಾ ಇದೆ. ಮನಸ್ಸಿಗೆ ಬಹಳ ಸಂತೋಷವಾಗಿದೆ. ಎಲ್ಲೋ ಹುಟ್ಟಿದವನು, ಹೆಂಗೋ ಬೆಳೆದವನು, ಎಲ್ಲೋ ಬೆಳೆದವನು, ಎಲ್ಲಿಗೋ ಬಂದು ಇಂಥ ಮೈಸೂರು, ಈ ಕರ್ನಾಟಕದ ಬೆಂಗಳೂರಿನ ನಮ್ಮ ಕರ್ನಾಟಕದ ರಾಜಧಾನಿಯಾಗಿತ್ತು, ಸಾಂಸ್ಕೃತಿಕ ನಗರ ಮತ್ತು ಮೈಸೂರು ರಾಜಧಾನಿಯಾಗಿತ್ತು. ಇಂಥ ಒಂದು ಗ್ರಾ ಈ ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ಜನಗಳು ಇಷ್ಟೊಂದು ನನಗೆ ಬಂದು ಆಶೀರ್ವಾದ ಮಾಡ್ತಾರೆ ಅಂದ್ರೆ ನನ್ನಂಥ ಭಾಗ್ಯವಂತ ಬೇರೆ ಯಾರು ಇಲ್ಲ ಅಂತ ಅನ್ಕೊಳ್ತೀನಿ ನಾನು. ನನಗೆ ಹುಚ್ಚಿಡಿದಿದೆಯಾ ನನಗೆ?
ಉಶಿನ ಕಚ್ಚಿರ್ಬೇಕಷ್ಟೇ ನನಗೆ. ಯಾಕೆಂದ್ರೆ ಯಾರಾದರೂ ಕೂಡ ಒಂದು ಪಕ್ಷ, ಎಚ್ ಡಿ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು, ಸಾರಾ ಮಹೇಶ್ ಅಣ್ಣವರು ನನ್ನನ್ನು ಕರೆದು ಹತ್ತೇ ದಿನಕ್ಕೆ ಎಂ ಎಲ್ ಸಿ ಮಾಡಿದ್ದಾರೆ. ನಾನು ಹನ್ನೊಂದನೇ ದಿನದಲ್ಲಿ ಒಬ್ಬ ಮನುಷ್ಯ, ಆರ್ಡಿನರಿ ಮನುಷ್ಯ, ಹನ್ನೊಂದನೇ ದಿನಕ್ಕೆ ಎಂ ಎಲ್ ಸಿ ಮಾಡಿ ಈ ರಾಜ್ಯದ ಈ ಇದು ಹಿರಿಯರ ಒಂದು ಇದು ಯಾವುದು ಹಿರಿಯರ ಮನೆ ಹಿರಿಯರ ಮನೆ ಅಂತಕ್ಕಂಥದ್ದು ರೆಡ್ ಕಾರ್ಪೆಟ್, ಆ ಮನೆಗೆ ನಾನು ಕಳಿಸಿದಾರಲ್ಲ, ಆ ಋಣ ನಾನು ತೀರ್ಸಕ್ಕಾಗೋದಿಲ್ಲ. ಅದರಿಂದಾಗಿ ಯಾವುದೇ ಕಾರಣದಲ್ಲೂ ಕೂಡ ಕಾಂಗ್ರೆಸ್ ಹೋಗತಕ್ಕಂಥದ್ದು, ಬೇರೆ ಪಾರ್ಟಿಗೆ ಹೋಗತಕ್ಕಂಥದ್ದು ನಮ್ಮ ಕನಸಲ್ಲೂ ಇಲ್ಲ, ಮನಸ್ಸಲ್ಲೂ ಇಲ್ಲ. ನೋಡಿ, ಎರಡು ಸಾವಿರದ ಆರನೇ ಇಸ್ವಿ ನಾವು ಮರೆಯೋಕ್ಕಾಗೋದಿಲ್ಲ. ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಲೆಕ್ಷನ್ ತಗೋತಾರೆ, ಬೈ ಎಲೆಕ್ಷನ್ಗೆ. ಅವತ್ತು ನಾನು ಶ್ರೀರಾಮ್ಪುರ ಮತ್ತು ಆರೋಳ್ಳಿ ಪಂಚಾಯತಿ ಜವಾಬ್ದಾರಿ ತಗೊಂಡಿರ್ತೇನೆ ನಾನು. ಅವತ್ತು ಎಲ್ಲ ಕೂಡ ಕೂಡ ಅವರು ಡ್ರಾ ಮಾಡ್ಕೊಂಡು ಬರ್ತಾರೆ. ಶ್ರೀರಾಮ್ಪುರ ಮತ್ತು ಆರೋಳ್ಳಿ ಪಂಚಾಯತಿ ಓಪನ್ ಮಾಡಿದಾಗ ಇನ್ನೂರ ಐವತ್ತೇಳು ಮತದಲ್ಲಿ ಗೆಲ್ತಾರೆ. ಅದರಲ್ಲಿ ಅವ್ರ ಜೊತೆ ಚೆನ್ನಾಗಿದ್ದೀವಿ, ಅವ್ರು ಗೆಲ್ಲಕ್ಕೆ ನಾವು ಶ್ರಮಿಸಿದ್ದೀವಿ, ಇಲ್ಲ ಅಂತ ನಾವು ಹೇಳೋದಿಲ್ಲ ನಾವು. ಆದರೆ ಪಾರ್ಟಿ ವಿಚಾರ ಬಂದಾಗ ಪಾರ್ಟಿನೇ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ಹತ್ರ ಮೈಸೂರು ಜಿಲ್ಲೆಯ ನಮ್ಮ ಪ್ರಭಾವಿ ರಾಜಕಾರಣಿಗಳು, ಮತ್ತೆ ಜೊತೆಗೆ ಮುಂಚೆ ಜೊತೆಗಿದ್ದವ್ರು ನಾವು. ಅವರಾದ್ರೂ ಕೂಡ ಇವತ್ತು ನಮ್ಮನ್ನ ಒಂದು ಸಲಹೆಯಿಂದ ಏನ್ ಮಂಜೇಗೌಡ ಅಂತ ಮಾತಾಡಿಸ್ತಾರೆ. ಅದರಿಂದಾಗಿ ನಾವು ಕೂಡ ಅಷ್ಟೇ ಸಲಹೆಯಿಂದ ಅಷ್ಟೇ ಹತ್ತಿರದಿಂದಾಗಿ ಅವ್ರ ಜೊತೆ ಗೌರವವಾಗಿ ನಡ್ಕೋತೀವಿ ನಾವು. ಏನಾಯ್ತು ಅಂದ್ರೆ, ಅಭಿಯಾನಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ತೊಡಗಿಸ್ಕೋತೇವೆ ನಾವು. ನನಗೆ ಪಾರ್ಟಿ ತಾಯಿ ಎಷ್ಟು ಇಂಪಾರ್ಟೆಂಟೋ ಪಾರ್ಟಿ ಅಷ್ಟೇ ಮುಖ್ಯ ನನಗೆ. ಆದರೆ ಈ ಸಂದರ್ಭದಲ್ಲಿ ನನಗೆ ಗಂಟ್ಲ ಆಪರೇಷನ್ ಆಗಿತ್ತು, ನನಗೆ ಥ್ರೋಟ್ ಆಪರೇಷನ್ ಆಗಿತ್ತು, ಅದರಿಂದ ಕಾಣಿಸ್ಕೊಂಡಿರ್ಲಿಲ್ಲ. ಮತ್ತೆ ಮೈಸೂರಿನ ಮತ್ತೆ ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಎರಡು ಜಿಲ್ಲೆನಲ್ಲಿ ನನ್ನ ಪಕ್ಷದ ಯಾವುದೇ ಕಾರ್ಯಕ್ರಮಗಳು ಅದು ನಡೆದ್ರೂ ಕೂಡ ಆ ವೇದಿಕೆಯಲ್ಲಿ ಮಂಜೇಗೌಡ ಇದ್ದೇ ಇರ್ತಾನೆ, ಜನಗಳ ಕಣ್ಣಿಗೆ ಬಿದ್ದೇ ಬೀಳ್ತಾನೆ.
Nandini, Bharat news T V, Mysuru.